ಪ್ರೆಷರ್ ಅನ್ನುವಂಥ ಇದು ಕಮ್ಮಿ ಆಗ್ತಾ ಬಂದಿದೆ, ನಿಜವಾಗಿ ಇಲ್ಲ. ಯಾಕೆಂದರೆ ನಮ್ಮ ಆತ್ಮೀಯ ಗೆಳೆಯ ಸತೀಶ್ ಅವರಿದ್ದಾರೆ, ನಮ್ಮ ಆತ್ಮೀಯ ಗೆಳೆಯ ಜಗದೀಶ್ ಅವರಿದ್ದಾರೆ. ಅವ್ರನ್ನ ನಾವು ಟ್ರೀಟ್ ಮಾಡೋ ರೀತಿಯನ್ನು ಅವ್ರನ್ನೇ ಕೇಳಿ ತಿಳ್ಕೊಳ್ಬೋದು. ನಾವು ಅವ್ರನ್ನ ಬೇರೆ ಥರ ಕಾಣ್ತೇವೆ, ನಮ್ಮ ಜೊತೆಯಲ್ಲೇ ಇರ್ತೇವೆ, ಅವ್ರ ಜೊತೆಯಲ್ಲೇ ಸೇರ್ಕೊಂಡಿರ್ತೇವೆ. ಅವರು ಕೂಡ ಆಯೋಜನೆ ಮಾಡಿ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಜಿಲ್ಲಾ ಸಂಘಟಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನನ್ನ ಅನಿಸಿಕೆಯಲ್ಲಿ ಎರಡು ವಿಚಾರವನ್ನು ಮಂಡಿಸ್ತೇನೆ. ಒಂದು ವಿದ್ಯೆ, ಮತ್ತೊಂದು ಈ ಕುಡಿತದ ಚಟ. ಎರಡನ್ನು ಬಿಟ್ಟರೆ ದಲಿತರು ಅಂತಲ್ಲ, ಹಿಂದುಳಿದ ವರ್ಗ ಎಲ್ರಿಗೂ ಈ ಕುಡಿತ ಬಿಟ್ಟರೆ ಅವರಿಗೆ ಸ್ವಲ್ಪ ಸೆನ್ಸ್ ಅಂತ ಹೇಳೋದಿರುತ್ತೆ. ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಳ್ಳಿಕ್ಕೆ ಹಣದ ಅಡಚಣೆ ಕೂಡ ಬರಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಲ್ಲಿ ಈಗ ಇಲ್ಲೇ ಕಾಣೋ ಹಾಗೆ ಜಗದೀಶ್ ಅವರಿದ್ದಾರೆ, ಸತೀಶ್ ಅವರಿದ್ದಾರೆ. ಅವರು ಎಷ್ಟು ಮುಂದೆ ಬಂದಿದ್ದಾರೆ ನಿಮ್ಮ ಕಣ್ಣ ಮುಂದೆ, ಪತ್ರಿಕಾ ರಂಗ ಆಗಿರಲಿ, ಇದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಮೊದಲು ಸರ್ಕಾರ ಕೂಡ ಒಳ್ಳೆ ವ್ಯವಸ್ಥೆ ಮಾಡಿದೆ ವಿದ್ಯಾಭ್ಯಾಸಕ್ಕೆ, ಎಲ್ಲ ಹಿಂದುಳಿದವರಿಗೆ ಅಂತ ಹೇಳ್ಬೋದು. ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಮಕ್ಕಳನ್ನ ಶಾಲೆ ಕಳಿಸಲ್ಲ, ಕೆಲಸ ಸಮಯದಲ್ಲಿ ಮಕ್ಕಳನ್ನ ಮನೇಲಿ ಇಟ್ಕೊಳ್ತಾರೆ, ಸಣ್ಣ ಮಕ್ಕಳಿರೋ ಸಮಯದಲ್ಲಿ ಅವ್ರನ್ನ ನೋಡ್ಕೊಳ್ಳಿಕ್ಕೆ ದೊಡ್ಡ ಮಕ್ಕಳನ್ನ ಇಟ್ಕೊಳ್ತಾರೆ, ಶಾಲೆದು ಅವಶ್ಯಕತೆ ಬರಲ್ಲ ಅಂತ. ಅದರ ಅವೇರ್ನೆಸ್ ಅಂತ ಹೇಳುವಂಥದ್ದು ಅದನ್ನು ನಾವು ತರಬೇಕು. ಅದರಲ್ಲೂ ಈಗ ರಿಸರ್ವೇಷನಲ್ಲಿ ಶಾಸಕರಿದ್ದಾರೆ, ಮಿನಿಸ್ಟರ್ಸ್ ಇದ್ದಾರೆ, ಅವರು ಆ ಸ್ಥಾನಕ್ಕೆ ಹೋದ್ಮೇಲೆ ತಿರುಗಿ ನೋಡದೇ ಇರೋದು ಇನ್ನೊಂದು ವಿಪರ್ಯಾಸ ನನ್ನ ಅನಿಸಿಕೆ ಇದೆ. ಯಾಕೆಂದರೆ ಅವರನ್ನ ನೀವು ಕಳಿಸಿರ್ತೀರಿ, ಅವರು ಮತ್ತೆ ನಿಮ್ಮನ್ನು ತಿರುಗಿ ನೋಡಲ್ಲ. ನಿಮ್ಮನ್ನು ಅವರು ಮುಂದಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಲಿ, ಅವ್ರು ಇರ್ತಾರಲ್ಲ, ಆ ಪೊಸಿಷನ್ ಇರ್ತಾರೆ, ಅವ್ರು ಮಿನಿಸ್ಟರ್ ಆಗಿರ್ತಾರೆ. ಅವರು ಅಲ್ಲಿಗೆ ತಲುಪಿದ ಮೇಲೆ ಮತ್ತೆ ಹಿಂದೆ ತಿರುಗಿ ನೋಡಲ್ಲ, ಅವರು ಬೇರೆ ಕಡೆ ಹೊರಟೋಗ್ತಾರೆ. ಅದರಿಂದ ನೀವು ಆರಿಸುವಾಗ ಕೂಡ ನಿಮ್ಮ ಬಗ್ಗೆ ಕಾಳಜಿ ಇರುವಂಥವ್ರನ್ನಲ್ಲಿ ಆರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಮತ್ತು ಆಗುವಷ್ಟು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ. ಯಾಕೆಂದರೆ ಈ ವಿದ್ಯೆ ಕಲಿತು ಮಕ್ಕಳು ಈಗ ಎಲ್ಲಿಗೆ ತಲುಪಿದ್ದಾರೆ ಅಂದರೆ, ಈಗ ಖರ್ಗೆ ಅವ್ರನ್ನ ಇಟ್ಕೊಳ್ಳಿ, ಇಡೀ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ.
ಹಾಗೆ ವಿದ್ಯಾಭ್ಯಾಸ ಇದ್ದರೆ ಅವರು ಖಂಡಿತವಾಗಿ ಮುಂದೆ ಬರ್ಬೋದು. ದಯವಿಟ್ಟು ಎಲ್ಲರೂ ಅದಕ್ಕೆ ಅವೇರ್ನೆಸ್ಗೆ ನೀವು ಆಗೋಷ್ಟು ತುಂಬ ಸಂಘಟಕರಿದ್ದೀರಿ, ರಾಜ್ಯಾಧ್ಯಕ್ಷರಿದ್ದೀರಿ, ಜಿಲ್ಲಾ ಸಂಘಟಕರಿದ್ದೀರಿ, ಇವರು ನೀವು ಅವೇರ್ನೆಸ್ ಅಂತ ಅನ್ನಿ ಅಂತ ಹೇಳಿ ನಾನು ಮನವಿ ಮಾಡ್ಕೊತ ನನ್ನ ಎರಡು ಮಾತನ್ನು.
RMC ಸಭಾಂಗಣದಲ್ಲಿ ಈ ದಲಿತ ಸಂಘರ್ಷ ಸಮಿತಿಯ ರಾಜ್ಯದ ಉನ್ನತ ಮಟ್ಟದಲ್ಲಿರುವಂಥ ಪದಾಧಿಕಾರಿಗಳು ಎಲ್ಲ ಆಗಮಿಸಿದ್ದೀರಾ, ಎಲ್ರಿಗೂ ನಾನು ವಂದಿಸ್ತಾ, ಹಾಗೆ ಹೀಗಾಗಿ ನಮ್ಮ ಗೋಣಿಕೊಪ್ಪಲಿನಲ್ಲಿ ಹೊಸದಾಗಿ ಆಯ್ಕೆಯಾಗಿರುವಂಥ ನಮ್ಮ ಮಿತ್ರರಾಗಿರುವಂಥ ಪ್ರಮೋದ್ ಅವರಿಗೂ ಹಾಗೂ ಮಂಜುಳಾ ಅವರಿಗೂ ಸಮೇತ ನಾನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋರಿಗೆ ಇದೇ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಏನು ಅಂತ ಹೇಳಿದ್ರೆ, ಇವತ್ತು ಈ ನಮ್ಮ ಸತೀಶ್, ಸಿಂಗಿ ಸತೀಶ್ ಅಂತ ಹೇಳೋರು ನಾವೆಲ್ಲ ಒಂದು ತುಂಬಾ ಆತ್ಮೀಯ ಒಡನಾಡಿಗಳು. ನಮ್ಮ ಮರ್ಚೆಂಟ್ ಬ್ಯಾಂಕ್ನಲ್ಲಿ ಪಿಗ್ಮಿ ಸಂಗ್ರಹಗಾರರಾಗಿ ತುಂಬಾ ಒಂದು ಬೆಳಿಗ್ಗೆಯಿಂದಲೇ ಒಂದು ಬ್ಯುಸಿಯಾಗಿರುವಂತ ಒಂದು ಹುಡುಗ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ಅಲ್ಲಿ ಒಂದು ಮುಂದಾಳತ್ವ ವಹಿಸ್ತಾನೆ, ಮತ್ತೆ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದಾನೆ. ಅದೆಲ್ಲ ನಾವು ಹಲವಾರು ವರ್ಷದಿಂದ ನೋಡಿದೀವಿ. ಅವನು ಇವತ್ತು ಈ ಕೊಡಗು ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಒಬ್ಬ ಸಂಚಾಲಕರಾಗಿ ಏನು ಇವತ್ತು ಒಂದು ಪದಗ್ರಹಣ ಮಾಡ್ತಿದ್ದಾರೆ, ಅವರಿಗೆ ನಾನು ಶುಭಾಶಯವನ್ನು ಕೋರುತ್ತಾ, ಮುಂದಕ್ಕೆ ಅವರು ಏನು ಈ ದಲಿತ ಸಂಘರ್ಷ ಸಮಿತಿ ಹೋರಾಟದಲ್ಲಿ ಅವರು ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಹಾರೈಸ್ತಾ ಇದ್ದೇನೆ. ಇವಾಗ ಎಲ್ಲ ನಮ್ಮ ಜಗದೀಶ್ ಜೋಡ್ಬಿಟ್ಟಿ ಅವರು ತುಂಬಾ ವಿವರವಾಗಿ ಹೇಳಿದರು. ದಲಿತರು ಯಾತಕ್ಕಾಗಿ ಕೆಳಗಿದ್ದಾರೆ, ಯಾಕೆ ಮೇಲೆ ಬರ್ತಾ ಇಲ್ಲ ಅಂತ ಹೇಳೋದು ತುಂಬಾ ಹೇಳಿದ್ದಾರೆ, ಚೆನ್ನಾಗಿ ಹೇಳಿದ್ದಾರೆ. ಇವಾಗ ಎಲ್ಲರೂ ಹೇಳಿದ್ದಾರೆ ವಿದ್ಯೆ ಬೇಕು, ಮತ್ತು ನಮ್ಮ ಬ್ಯಾಂಕಿನ ಅಧ್ಯಕ್ಷ ಹೇಳಿದ್ರು ಕುಡಿಯೋದು ಕಮ್ಮಿ ಮಾಡಬೇಕು, ಇದೆಲ್ಲ ಒಳ್ಳೆಯದು, ಅದೆಲ್ಲ ಒಪ್ಕೊಳ್ಳುವಂಥದ್ದೇ. ಹಾಗೆ ನಾನು ಒಂದು ಹೇಳ್ತಿದ್ದೀನಿ, ನಾನು ಗೋಣಿಕೊಪ್ಪಲ್ಲಿ ಚೇಂಬರ್ ಆಫ್ ಕಾಮರ್ಸ್ ಅಂದರೆ ವರ್ತಕರ ಸಂಘ ಅಧ್ಯಕ್ಷನಾಗಿ ಕಳೆದ 13-14 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನಾನೊಬ್ಬ ವರ್ತಕ, ಇಲ್ಲಿ ಕೊಡಗಿನವನೇ. ನಾನು ಮಾಡೋ ವ್ಯಾಪಾರ ನಮ್ಮಲ್ಲಿ, ನಮ್ಮ ಜಾತಿಯಲ್ಲಿ ಯಾರೂ ಮಾಡ್ತಾ ಇಲ್ಲ. ಗೋಣಿಕೊಪ್ಪಲಲ್ಲಿ ಒಬ್ಬ ಹೆಚ್ಚು ಕಡಿಮೆ 30 ವರ್ಷದಿಂದ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ. ನಾನು ದಿನಸಿ ವ್ಯಾಪಾರ ಮಾಡ್ತಿದ್ದೀನಿ. ದಿನಸಿ ವ್ಯಾಪಾರ ಅಂತ ಹೇಳಿದ್ರೆ ನಮ್ಮವ್ರಿಗೆ ಏನೋ ಕಡಿಮೆ ಥರ. ಅದಕ್ಕೆ ನಾನು ಹೇಳೋದು ಪ್ರತಿಯೊಬ್ಬರಿಗೂ ಬರೀ ವಿದ್ಯೆ ಬೇಕು, ದೊಡ್ಡ ಕೆಲಸ ಹೋಗ್ಬೇಕು ಅಂದಿಲ್ಲ, ವ್ಯಾಪಾರಸ್ಥರು ಆಗ್ಬೇಕು. ವ್ಯಾಪಾರ ಇವತ್ತು ವ್ಯಾಪಾರದಲ್ಲಿದ್ದವ್ರು ಯಾರು ಹಾಳಾಗಲಿಲ್ಲ. ಸರಿಯಾಗಿ ವ್ಯಾಪಾರ, ನಾನೇ ಎಕ್ಸಾಂಪಲ್, ನಾನು ಬರೀ ಸರಿ ಒಂದು ನಿಷ್ಠೆಯ ವ್ಯಾಪಾರ ಮಾಡಿದ್ರೆ ಅವರೊಂದು ದೊಡ್ಡ ಮಟ್ಟಕ್ಕೆ ತಲುಪೋದು ಅಂತ ನನ್ನ ಅನಿಸಿಕೆ. ಎಲ್ರಿಗೂ ಒಳ್ಳೆಯದಾಗಿ ತಿಳ್ಕೊಂಡು ನನ್ನ ಅನಿಸಿಕೆಯನ್ನು ಹೇಳಿಕೊಳ್ಳೋಕೆ ಒಂದೆರಡು ಅವಕಾಶ ಮಾಡ್ತೇನೆ. ಧನ್ಯವಾದಗಳು.
ನಾವು ಶೋಷಿತರು, ನಾವು ಜಾತಿಯಲ್ಲಿ ಸಣ್ಣವರು ಅಂತ ಹೇಳ್ಕೊಂಡು ಬಹುಶಃ ಇದೊಂದು ಮಾತನ್ನು ತಾವು ಎಲ್ಲಿ ವೇದಿಕೆಯಲ್ಲಿ ಕೂಡ ನೀವು ಮಾತಾಡಬಾರ್ದು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಯಾಕೆಂತ ಹೇಳಿದ್ರೆ ನಿಮ್ಮಲ್ಲೇ ನೀವು ಭೇದ ಭಾವವನ್ನು ಕಂಡುಕೊಳ್ತಿದ್ದೀರಿ. ನಾವು ಕೀಳು ಜಾತಿಯವರು, ಮೇಲು ಜಾತಿಯವರು ನಮ್ಮನ್ನು ಸೇರಿಸೋದಿಲ್ಲ ಅಂತ, ಅದು ತಪ್ಪು ಅಂತ ನನ್ನ ಅನಿಸಿಕೆ. ಎಲ್ಲರೂ ಕೂಡ ನನ್ನ ಜೀವನದಲ್ಲಿ ನನ್ನೊಬ್ಬ ಸ್ನೇಹಿತ ಇದ್ದಾನೆ, ಈಗ ಇವತ್ತು ಹೋದ ಶಂಕರು ಅಂತ ಹೇಳ್ಕೊಂಡು, ನಾನು ಒಟ್ಟಿಗೆ ಬೆಳೆದವರು. ಆದರೆ ಅವರು ಯಾರೋ ಜನಾಂಗ, ನಾವು ಕೊಡೋ ಜನಾಂಗದಲ್ಲಿದ್ದೀನಿ. ಆದ್ರೆ ನಮ್ಮಲ್ಲಿ ಅಲ್ಲಿ ಯಾವುದೇ ಭಿನ್ನ ಭಾವಗಳು ಯಾವುದೂ ಇಲ್ಲ. ಅವನು ನನ್ನ ಹೆಗಲ ಮೇಲೆ ಕೈ ಹಾಕ್ತೆ, ನಾನು ಅವನ ಹೆಗಲ ಮೇಲೆ ಕೈ ಹಾಕೊಂಡು ಹೋಗ್ತೀನಿ. ಸಣ್ಣದಿಂದ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಒಂದೇ ಜಾಗದಲ್ಲಿ ಊಟ ಮಾಡಿದವರು. ಅದು ಅವರವರ ಭಾವನೆಗಳಿಗೆ ಬಿಟ್ಟಂಥದ್ದು. ನಾವು ಕೀಳು ತಾವು ಮೇಲು ಅಂತೇಳಿ ಎಲ್ಲಿ ನೀವೇ ವಿಂಗಡಣೆ ಮಾಡ್ತೀರಿ, ಅಲ್ಲಿ ಇಂಥ ದೌರ್ಜನ್ಯವನ್ನು ಒಳಪಡ್ತೀರಿ ಅಂತ ನನ್ನ ಅನಿಸಿಕೆ. ಎಲ್ಲ ರಾಜ್ಯಾಧ್ಯಕ್ಷರಲ್ಲಿ ನಾನು ಎಲ್ಲ ಗೌರವಾನ್ವಿತ ಏನು ಪದಾಧಿಕಾರಿಗಳು ಅವರಲ್ಲಿ ಮನವಿ ಮಾಡ್ತಿದ್ದೀನಿ ಇಷ್ಟೇ. ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಹಾಕೊಟ್ಟಂಥ ಹಾದಿಯಲ್ಲಿ ನಾವು ಮುಂದುವರಿಬೇಕು ಅಂತ ಹೇಳಿದ್ರೆ ಈ ಸಂಘಟನೆ, ಈ ಹೋರಾಟ ಸಾಲದು ಅಂತ ನನ್ನ ಅನಿಸಿಕೆ. ಯಾಕಂತ ಇತ್ತೀಚಿನ ಕಾಲದಲ್ಲಿ ನಮ್ಮ ಯುವ ಪೀಳಿಗೆಗಳು ಇದರ ಅರ್ಥ ಗೊತ್ತಿಲ್ಲ, ಇದರಿಂದ ಶೋಷಿತ ಆಗಿದ್ದು ಕಡಿಮೆ ಆಗಿದ್ರಿಂದ ಅವರಿಗೆ ಇದರ ವೇದನೆ ಕಷ್ಟ ಗೊತ್ತಿಲ್ಲ ಅವರಿಗೆ. ಅದಕ್ಕಾಗಿ ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದು, ತಮ್ಮ ತಮ್ಮ ಮಕ್ಕಳನ್ನು ಮೊದಲು ಏನು ಅಂಬೇಡ್ಕರ್ ಸಾಹೇಬರು ನಮಗೆ ಹಾಕೊಟ್ಟ ಹಾದಿಯನ್ನು ಅವರ ಮನಸ್ಸಿಗೆ ತುಂಬಿ, ಈ ರಾಜಕೀಯ ವ್ಯಕ್ತಿಗಳ ಇಂದ ಹೊರ ಇಡಿ. ಸಂಘ ಸಂಸ್ಥೆಗಳು ಇರಬೇಕು, ಆದರೆ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ವ್ಯವಸ್ಥೆಗಳಾಗಬೇಕು ಅಂತಲ್ಲಿ ತಮ್ಮಲ್ಲಿ ಮನವಿ ಮಾಡುತ್ತಾ, ಏನು ಇವತ್ತು ನಿಮ್ಮಲ್ಲಿ ನನ್ನನ್ನು ಒಂದಾಗಿ ಕರೆಸಿ ವೇದಿಕೆಯಲ್ಲಿ ಕೂತು ನನಗೆ ಗೌರವವನ್ನು ನೀಡಿದ್ದೀರಿ, ನಿಮಗೆಲ್ಲರಿಗೂ ವಂದಿಸುತ್ತಾ ನನಗೆ ಅವಕಾಶ ಕೊಟ್ಟಿದ್ದು ಧನ್ಯವಾದಗಳನ್ನು ಮಾತನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.
ಸವಾಲುಗಳು, ದಲಿತರ ಮುಂದಿನ ಸವಾಲುಗಳು ಅನ್ನೋ ವಿಚಾರದಲ್ಲಿ ನಮ್ಮ ಜಗದೀಶ್ ಅವರು ತುಂಬ ಚೆನ್ನಾಗಿ ಮಾತನಾಡಿದರು. ನನಗೆ ತುಂಬ ಸಂತೋಷ ಆಯಿತು. ಅವ್ರು ಹೇಳ್ತಾ ಒಂದು ಮಾತು ಹೇಳಿದರು. ಏನು ಹೇಳಿದ್ರು ಅಂದ್ರೆ, ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಅಂತ ಯಾರು ಇದ್ರೆ ಅದು ಪೌರ ಕಾರ್ಮಿಕರು ಮತ್ತು ಮಲ ಹೊರುವವರು, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್. ಇವತ್ತು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಅವರ ಸವಾಲುಗಳು, ಅವರ ಬದುಕು ಹೇಗಿದೆ, ಅವರ ಮಕ್ಕಳ ವಿದ್ಯಾಭ್ಯಾಸ ಹೇಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ರೆ ಇವತ್ತು ನಿಜವಾಗಿಯೂ ಇಡೀ ಶೋಷಿತ ಸಮುದಾಯಗಳಲ್ಲಿ ಅತಿ ಶೋಷಿತರು ಅಂದ್ರೆ ಆ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗಳು ಮತ್ತು ಸಫಾಯಿ ಕರ್ಮಚಾರಿಗಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇದು ಇವತ್ತಿನ ಮುಂದಿನ ಸವಾಲುಗಳು. ಈ ಸವಾಲುಗಳನ್ನ ನಾವು ಎದುರಿಸ್ಬೇಕಂದ್ರೆ ಮೊದಲು ಅವರ ಬದುಕುಗಳನ್ನ ಬದಲಾವಣೆ ಮಾಡಬೇಕು ಮತ್ತು ಅವರ ಮಕ್ಕಳಿಗೆ ಉನ್ನತ ವ್ಯಾಸಂಗ ಶಿಕ್ಷಣ ಕೊಡೋದ್ರ ಮುಖಾಂತರ ಅವರು ಸಮಾಜದ ಮುಖ್ಯ ವಾಹಿನಿಗೆ ತರುವಂತ ಕೆಲಸವನ್ನ ನಾವು ಮಾಡಿದಾಗ ನಮ್ಮ ಮುಂದಿನ ಸವಾಲುಗಳನ್ನ ನಾವು ಗುರಿ ಮುಟ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅಷ್ಟೇ ಅಲ್ಲ ಬಂಧುಗಳೇ, ಇನ್ನೂ ಒಂದು ಮಾತು ಹೇಳ್ತೀನಿ, ನೀವೆಲ್ಲರೂ ಸಹ ಏನ್ ಮಾಡ್ತೀರಿ ಅಂದ್ರೆ, ಮೊನ್ನೆ ರಾಮನ ಮಂದಿರ ಉದ್ಘಾಟನೆ ಆಯ್ತು, ರಾಮನಿಗೆ ಜೀವ ತುಂಬತಕ್ಕಂಥ ಕೆಲಸವನ್ನ ಮಾಡಿದ್ರು. ಯಾವ ರಾಮನಿಗೆ? ಕಲ್ಲಿನ ರಾಮನಿಗೆ ಜೀವ ತುಂಬ ಕೆಲಸವನ್ನ ಮಾಡಿದ್ರು. ಆ ಜೀವ ತುಂಬುವ ಕೆಲಸ ಮಾಡ್ತಕ್ಕಂಥ ಒಂದು ಘಟನೆಯನ್ನ ಯಾಕೆ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ಸಹ ಮನೆಯಲ್ಲಿ ಪೂಜೆ ಮಾಡ್ತೀರಾ, ದೇವರುಗಳಿಗೆ ಏನು ವ್ರತ ಮಾಡೋದೇನು, ಆಮೇಲೆ ಉಪವಾಸ ಮಾಡೋದೇನು, ಅವನು ಬೆಳಗ್ಗಿಂದ ಉಪವಾಸ ಆಯ್ತು ಪೂಜೆ ಮಾಡೋದೇನು, ಏನು ಭಾರಿ ಮಡಿವಂತಿಗೆಯನ್ನ ಮಾಡೋದೇನು, ಇಷ್ಟೆಲ್ಲ ಆಚರಣೆ ಮಾಡ್ತೀರಲ್ಲ, ನಿಮ್ಮ ಬದುಕುಗಳು ಬದಲಾವಣೆ ಮಾಡಿದವ ದೇವರುಗಳು. ಯೋಚನೆ ಮಾಡಿದಿರಾ ಹೇಳಿ? ನಿಮ್ಮ ಬದುಕುಗಳನ್ನ ಬದಲಾವಣೆ ಮಾಡಿದ್ದು ಆ ದೇವರುಗಳಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ. ಆ ಸಂವಿಧಾನ ನಿಮ್ಮ ಬದುಕುಗಳನ್ನ ಬದಲಾವಣೆ ಮಾಡಿದೆ ಬಂಧುಗಳೇ. ಇವತ್ತು ನಮ್ಮ ಜಗದೀಶ್ ಅವರು ಹೇಳಿದ್ರು, ಇವತ್ತು ಜಾತಿ ಪದ್ಧತಿಯನ್ನ ವಿನಾಶ ಮಾಡ್ಲಿಕ್ಕೆ ಹೊರಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಹಕ್ಕುಗಳು. ಅಸ್ಪೃಶ್ಯತೆ ನಿಷೇಧ ಮಾಡಿದ್ದು ಸಂವಿಧಾನದ ಆರ್ಟಿಕಲ್ 17 ಪ್ರಕಾರ. ಇದನ್ನ ನಾವು ನೆನ್ಪಿಟ್ಕೋಬೇಕು. ಇವತ್ತೇನಾದ್ರೂ ಮಹಿಳೆಯರಿಗೆ ವಿಮೋಚನೆ ಇದೆ ಅಂದ್ರೆ, ಮಹಿಳೆಯರಿಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲೂ ಮತದಾನದ ಹಕ್ಕನ್ನು ಸಹ ಕೊಟ್ಟವರು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದರೆ ರಾಮನ ಸನಾತನರು ನಿಮ್ಮನ್ನ ಸತಿ ಸಹಗಮನ ಪದ್ಧತಿಯಲ್ಲಿ ತೊಡಗಿಸಿದ್ರು, ನಿಮ್ಮನ್ನ ನಾಲ್ಕು ಗೋಡೆಗೆ ಸೀಮಿತ ಮಾಡ್ತಿದ್ರು, ನಿಮಗೆ ಶಿಕ್ಷಣದಿಂದ ವಂಚನೆ ಮಾಡಿದ್ರು. ಆದರೆ ಬಹಿರಂಗವಾಗಿ ಓಡಾಡೋ ಹಾಗಿರ್ಲಿಲ್ಲ. ಈ ಎಲ್ಲ ಕಟ್ಟುಪಾಡುಗಳಿಂದ ನಿಮಗೆ ವಿಮೋಚನೆ ತಂದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ. ನಾವು ಇವತ್ತು ನಮ್ಮ ಸ್ನೇಹಿತರು ಕೋಡಿಗಲ್ ರಮೇಶ್ ಅವರು ಹೇಳ್ತಾ ಇದ್ರು, ಬೈಬಲ್ ಅನ್ನ ಧರ್ಮಗ್ರಂಥ ಅಂತ ಒಪ್ಕೊಂತೀರಾ, ಕುರಾನ್ ಅನ್ನ ಒಪ್ಕೊಂತೀರಾ, ಭಗವದ್ಗೀತೆಯನ್ನ ಒಪ್ಕೊಂತೀರಾ, ಆದ್ರೆ ಇವ್ಯಾವು ನಿಮ್ಮ ಬದುಕುಗಳನ್ನ ಬದಲಾವಣೆ ಮಾಡಲಿಲ್ಲ. ನಿಮ್ಮನ್ನ ಮೂಢನಂಬಿಕೆಗೆ ತಳ್ಳಿದವೆ, ನಿಮ್ಮನ್ನ ಮೂಢರನ್ನಾಗಿ ಮಾಡಿದವೆ, ಕಂದಾಚಾರಗಳನ್ನ ಆಚರಣೆ ಮಾಡಲಿಕ್ಕೆ ನಿಮಗೆ ಅವು ಪೂರಕವಾಗಿವೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ನಿಮ್ಮನ್ನ ಪಾರ್ಲಿಮೆಂಟಿಗೆ ಕಳಿಸಿದೆ, ನಿಮ್ಮನ್ನ ಮಂತ್ರಿಗಳನ್ನಾಗಿ ಮಾಡಿದೆ, ನಿಮಗೆ ಈ ಸಮಾಜದಲ್ಲಿ ಒಂದು ಸ್ಥಾನಮಾನವನ್ನ ಕೊಟ್ಟಿದೆ ಅಂತ ಹೇಳ್ತಾ ಬಂಧುಗಳೇ, ಈಗಾಗಲೇ ನನಗೆ ಮಾತಾಡ್ಲಿಕ್ಕೆ ತುಂಬಾ ವಿಷಯ ಇದೆ. ಯಾಕೆ ಅಂದ್ರೆ
ರಾಜ್ಯ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಬಿ ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ 386/2021 ಏನು ಈ ಸಂಘಟನೆ ಇವತ್ತು ಪ್ರಾರಂಭ ಆಗಿದೆ. ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಗೆ ನೀವು ಒಂದು ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದೀರಿ. ನಾನು ಬಹುಶಃ 40 ವರ್ಷದಿಂದ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಕಾರಣಾಂತರಗಳಿಂದ ನಾನು ಸಂಘಟನೆಯನ್ನು ಬದಲಾವಣೆ ಮಾಡಬೇಕಾಯಿತು. ಈಗಷ್ಟೇ ನಾನು ನಿಮ್ಮ ಸಂಘಟನೆಗೆ ಬಂದಿದ್ದೀನಿ. ಈ ಕೊಡಗು ಜಿಲ್ಲೆಯಲ್ಲಿ ಅತ್ಯಂತ ಪ್ರಭಾವಿತವಾದ ಒಂದು ಪ್ರಬಲ ಸಂಘಟನೆಯನ್ನು ಮಾಡಿ ನಿಮಗೆ ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಬಂದವರೆಲ್ಲರಿಗೂ ನಮಸ್ತೆ.